ಹೈಟೆಕ್ ಮೊಬೈಲ್ ಕಳ್ಳನೊಬ್ಬನನ್ನ ಬಂಧಿಸಿ ಆತನಿಂದ 11,71,000 ರೂಪಾಯಿ ಮೌಲ್ಯದ ವಿವಿಧ ಕಂಪನಿಯ ಮೊಬೈಲ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಸಂಕೇಶ್ವರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ತೆಲಂಗಾಣ ರಾಜ್ಯದ ಸಂಗಮೇಶ್ವರ ಕಾಲೋನಿಯ ನವೀನ್ ಸಂಪತ್ ಹಾಗೂ ತಂದೆ ಕೃಷ್ಣ ಸಂಪತ್ ಬಂಧಿತ ಆರೋಪಿಗಳು. ಆತನಿಂದ ಕೃತ್ಯಕ್ಕೆ ಬಳಸಿದ ಕಾರನ್ನ ವಶಪಡಿಸಿಕೊಂಡಿದ್ದಾರೆ.
ಅವ್ರು ಮಿಸ್ಸಿಂಗ್ ಆದವರು ಫೋಟೋ, ಆಧಾರ್ ಕಾರ್ಡ್ ತೊಗೊಂಬರ್ತ ಹೋಗ್ಯಾರ್ರಿ. ಮತ್ತೊಂದು ಮಾತು ಇನ್ನೂ ಬಂದಿಲ್ಲ, ಅವ್ರಿಗೊಂದು ಮಾತು ಅಂದ್ರಲ್ಲ. ಈಗ ನಾವು ಇಲ್ಲಿ ಯಾರು ಕಳಿಸ್ಕೊಡ್ತೀನಿ ರೀ ಇಲ್ಲ. ಸರಿ, ಆಯ್ತು ಆಯ್ತು, ಸರಿ. ಅವ್ರೊಂದು ಸ್ವಲ್ಪ ನಂಬರ್ ಅದು ಇದ್ರ ಪ್ಲೇಸ್ ಎಲ್ಲಿ ಬಂತು ರೀ?
ಇತ್ತ ಸಂಕೇಶ್ವರ ಹೊರವಲಯದ ಯುಪಿ ಧಾಬಾ ಹತ್ತಿರ ಪೊಲೀಸರು ವಾಹನಗಳನ್ನು ತಪಾಸಣೆ ನಡೆಸುವ ವೇಳೆ ತಡೆದು ವಿಚಾರಿಸಿದ ವೇಳೆ ಕಳವು ಮೊಬೈಲ್ಗಳು ಎಂಬುದು ತಿಳಿದು ಬಂದಿದೆ. ಪೊಲೀಸರು ಆತನನ್ನ ವಿಚಾರಣೆ ನಡೆಸಿ 101 ಮೊಬೈಲ್ಗಳನ್ನು ಹಾಗೂ ಹೋಂಡಾ ಕಂಪನಿಯ ಕಾರನ್ನ ವಶಪಡಿಸಿಕೊಂಡು ಆತನನ್ನ ಬಂಧಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಆರ್.ಎಸ್. ಖೋತ್ ಹಾಗೂ ಎ.ಕೆ. ಸೊನ್ನದ್, ಸಿಬ್ಬಂದಿಗಳಾದ ವಿಬಿ ಮುರುಕಿಭಾವಿ, ಎಸ್.ಎಲ್. ಗಳತಗಿ, ಎಸ್.ಎ. ಕಾಂಬ್ಳೆ, ಎಸ್.ಎಂ. ಎಕ್ಸಂಬಿ, ಬಿಟಿ ಪಾಟೀಲ್ ಇವರ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ Dr. Bhimashankar Gulead ಶ್ಲಾಘನೆ ವ್ಯಕ್ತಪಡಿಸಿದರು. Sachin Kamble, KMM Kannada news, Hukkeri.